Hi hello friends, welcome to my channel. Friends, video ಇತಿಹಾಸ, ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ. ಸೊ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತ ನೋಡಿದಾಗ ಸ್ಟಾರ್ಟಿಂಗ್ ಭಾರತಕ್ಕೆ ಯಾರೆಲ್ಲ ಬರ್ತಾರೆ ಅಂದರೆ ಯುರೋಪಿಯನರು ಬರ್ತಾರೆ ಅಂತ ನಮ್ಗೆ ಗೊತ್ತು. ಅದ್ರ ಜೊತೆಗೆ ಮುಸ್ಲಿಮ್ಸರು ಸಹ ಈ ಒಂದು ಭಾರತಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಏನಕ್ಕೆ ಭಾರತಕ್ಕೆ ಬರ್ತಾರೆ ಮತ್ತು ಯಾವ ಯಾವ ರಾಜರುಗಳು ಈ ಒಂದು ಭಾರತಕ್ಕೆ ಬಂದು ಅವರ ಒಂದು ಆಳ್ವಿಕೆಯನ್ನು ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತಕ್ಕಂಥ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನಾವು ನೋಡೋದಾದ್ರೆ ಇಸ್ಲಾಂ ಧರ್ಮದ ಬಗ್ಗೆ ಫಸ್ಟ್ ಸ್ಟಾರ್ಟಿಂಗ್ ತಿಳ್ಕೊಬಿಡೋಣ. ಈ ಇಸ್ಲಾಂ ಧರ್ಮ ಅಂತಕ್ಕಂಥದ್ದು ಸ್ಥಾಪನೆ ಮಾಡ್ತಕ್ಕಂಥ ಫಸ್ಟು ಮಹಮ್ಮದ್ ಪೈಗಂಬರ್ ಅಂತಕ್ಕಂಥವ್ರು. ಇಸ್ಲಾಂ ಧರ್ಮದ ಸ್ಥಾಪಕ ಮಹಮ್ಮದ್ ಪೈಗಂಬರ್. ಇವರು ಕ್ರಿಸ್ತಶಕ 570ರಲ್ಲಿ ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿ ಜನಿಸ್ತಾರೆ. ಇವರ ತಂದೆ ಬಂದು ಅಬ್ದುಲ್, ತಾಯಿ ಬಂದು ಅಮೀನಾ ಅವರಾಗಿರ್ತಾರೆ. ಆದರೆ ಈ ಒಂದು ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಇಬ್ಬರು ಸಹ ಕಳ್ಕೊಳ್ತಾರೆ. ಆದರೆ ಅವ್ರನ್ನ ಸಾಕಿದಂತಹ ಚಿಕ್ಕಪ್ಪ ಅಬು ತಾಲಿಬ್ ಅಂತಕ್ಕಂಥವ್ರು ಅವರ ಚಿಕ್ಕಪ್ಪ ಆಗಿರ್ತಾರೆ. ಅವರು ಈ ಒಂದು ಮಹಮ್ಮದ್ ಪೈಗಂಬರ್ನ ಸಾಕ್ತಾ ಬರ್ತಾರೆ. ನೆಕ್ಸ್ಟು ಕ್ರಿಸ್ತಶಕ 590ರಲ್ಲಿ ಇವರು ಏನು ಮಾಡ್ತಾರೆ, ಖದೀಜಾ ಅಂತಕ್ಕಂಥ ಒಬ್ಬರು ಹುಡುಗಿಯನ್ನು ನೋಡಿ ವಿವಾಹವನ್ನು ಹಾಕ್ತಾರೆ. ಖದೀಜಾಳೊಡನೆ ವಿವಾಹ ಆಗ್ತಾರೆ. ಮತ್ತು ನೆಕ್ಸ್ಟು ಸೌದಿ ಅರೇಬಿಯಾದ ಹಿರಾ ಎಂಬ ಗುಹೆಯಲ್ಲಿ ಧ್ಯಾನಾಸಕ್ತರಾಗಿ ಕುಳಿತು ನಂತರ ಇವರು ತನ್ನ ಒಂದು ಜ್ಞಾನವನ್ನು ಪಡ್ಕೊಳ್ತಾರೆ. ಜ್ಞಾನವನ್ನು ಪಡ್ಕೊಂಡು ಇಸ್ಲಾಂ ಧರ್ಮವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇವರು ತಮ್ಮ ಪ್ರಥಮ ಬೋಧನೆಯನ್ನು ಮಾಡಿದ್ದು ಮದೀನಾದಲ್ಲಾಗಿರುತ್ತೆ. ಇದರ ಜೊತೆಗೆ ಇವರು ಒಟ್ಟು 23 ವರ್ಷಗಳ ಕಾಲ ಬೋಧನೆಯನ್ನು ಮಾಡ್ತಾರೆ. ಈ ಬೋಧನೆಯನ್ನು ಮಾಡಿದಂಥ ಒಂದು 23 ವರ್ಷ ಏನಿದೆ, ಇದರಲ್ಲಿ 10 ವರ್ಷ ಮೆಕ್ಕಾದಲ್ಲಿ ಮಾಡ್ತಾರೆ, 13 ವರ್ಷ ಮದೀನಾದಲ್ಲಿ ಮಾಡ್ತಾರೆ. ಯಾಕೆ ಮೆಕ್ಕಾದಲ್ಲಿ 10 ವರ್ಷ 13 ವರ್ಷ ಮದೀನಾದಲ್ಲಿ ಮಾಡ್ತಾರೆ ಅಂತ ಅಂದರೆ, ಈ ಒಂದು ಮೆಕ್ಕಾವನ್ನು ಬಿಟ್ಟು ಮದೀನಕ್ಕೆ ಬರಲು ಮೂಲ ಕಾರಣ, ಮೇನ್ ಕಾರಣ ಅಂತ ಅಂದರೆ ಮೂರ್ತಿ ಪೂಜೆ ಅಂತ ಏನಿದೆ, ಮೂರ್ತಿ ಪೂಜೆಯನ್ನು ಖಂಡಿಸ್ತಾ ಇದ್ರು. ಮತ್ತು ಇವರು ಸರಳ ತತ್ವಗಳನ್ನು ಮೂಲ ಮುಸಲ್ಮಾನರು ಒಪ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾಯಿದ್ರು, ಅವರ ಪ್ರಾಣ ಭಯದಿಂದ ಮೆಕ್ಕಾದಿಂದ ಮದೀನಕ್ಕೆ ಗುಪ್ತ ಪ್ರಯಾಣವನ್ನು ಮಾಡ್ತಾರೆ. ಮೀನ್ಸ್ ಸರಳ ತತ್ವಗಳನ್ನು ಮೂಲ ಮುಸಲ್ಮಾನರುಗಳು ಈ ಸರಳ ತತ್ವಗಳನ್ನು ಒಪ್ಪಿರಲಿಲ್ಲ. ಬಟ್ ಈ ಮೊಹಮ್ಮದ್ ಪೈಗಂಬರು ಸರಳ ತತ್ವಗಳಾಗಿರ್ಬೋದು, ಜ್ಞಾನ ಅಂತ ಹೇಳಿದಾಗ ಜ್ಞಾನೋದಯ ಆಗಿರ್ಬೋದು, ತಪಸ್ಸಾಗಿರ್ಬೋದು, ಸರಳ ಜೀವನದ ಬಗ್ಗೆ ಒಂದು ಪಾಠವನ್ನು ಬೋಧನೆಯನ್ನು ಮಾಡ್ತಾ ಇರ್ತಾರೆ. ಬಟ್ ಆ ಒಂದು ವಿಷಯ ಈ ಮುಸ್ಲಿಮ್ಸರಿಗೆ ಇಷ್ಟ ಆಗೋದಿಲ್ಲ, ಒಪ್ಪೋದಿಲ್ಲ. ಆದ್ದರಿಂದ ಅವರು ಪ್ರಾಣ ಭಯದಿಂದ ಮೆಕ್ಕಾದಿಂದ ಮದೀನಕ್ಕೆ ಗುಪ್ತ ಪ್ರಯಾಣದಲ್ಲಿ ಬರ್ತಾರೆ. ಇದನ್ನು ಹಿಜರತ್ ಶಕೆ ಅಂತ ಸಹ ಹೇಳ್ತಾರೆ. ಇವರು ಏನು ಗುಪ್ತ ಪ್ರಯಾಣ ಮಾಡ್ತಾರೆ, ಮೆಕ್ಕಾದಿಂದ ಮದೀನಕ್ಕೆ ಬರ್ತಾರೆ. ಈ ಒಂದು ಇದನ್ನು ಹಿಜ್ರತ್ ಶಕೆ ಅಂತ ಸಹ ಹೇಳ್ತಾರೆ. ಕ್ರಿಸ್ತ ಶಕ 622ರ ಟೈಮು ಇದನ್ನು ಹಿಜ್ರತ್ ಶಕೆ ಅಂತ ಹೇಳ್ತಾರೆ. ಇದರ ನಂತರ ಇವರು ಬೋಧನೆ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದ 5 ತತ್ವಗಳನ್ನ ಬೋಧನೆ ಮಾಡ್ತಾರಲ್ಲ, ಅದು ಯಾವ್ದ್ಯಾವ್ದು ಅಂತ ನೋಡೋದಾದಾಗ ಖಲೀಮಾ ಅಂತಕ್ಕಂಥದ್ದೊಂದು, ನಮಾಜ್ ಅಂತಕ್ಕಂಥದ್ದು, ಜಕಾತ್, ರಂಜನ್ ಅಥವಾ ರೋಜಾ, ಹಜ್ ಯಾತ್ರೆ ಅಂತಕ್ಕಂಥ 5 ತತ್ವಗಳನ್ನು ಇಸ್ಲಾಂ ಧರ್ಮದಲ್ಲಿ ಪಾಲನೆ ಮಾಡ್ತಾರೆ. ಕಲೀಮಾ ಮೀನ್ಸ್ ದೇವರು ಒಬ್ಬನೇ ಆತನೇ ಅಲ್ಲ ಅಂತಕ್ಕಂಥ ಒಂದು ತತ್ವ. ನಮಾಜ್ ಅಂದರೆ ಸರಳ ಒಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಜಕಾತ್ ಮೀನ್ಸ್ ಜಕಾತ್ ಅಂದರೆ ದಾನ ಕೊಡ್ತಕ್ಕಂಥದ್ದು. ರಂಜನ್ ಅಥವಾ ರೋಜಾ ಅಂದರೆ ಉಪವಾಸವನ್ನು ಆಚರಿಸುವುದು. ಹಜ್ ಯಾತ್ರೆ ಅಂದರೆ ಜೀವನದಲ್ಲಿ ಒಂದು ಬಾರಿಯಾದರೂ ಮೆಕ್ಕಾ ಯಾತ್ರೆಯನ್ನು ಮಾಡ್ತಕ್ಕಂಥದ್ದು. ಈ ಒಟ್ಟು 5 ತತ್ವಗಳು ಇಸ್ಲಾಂ ಧರ್ಮದಲ್ಲಿ ಕಂಡು ಬರ್ತಕ್ಕಂಥವು. ಇದೆಲ್ಲ ಆದಮೇಲೆ ನಂತರ ಏನಾಗುತ್ತೆ, ಕ್ರಿಸ್ತಶಕ 630ರಲ್ಲಿ ಮರಣವನ್ನು ಹೊಂದ್ತಾರೆ ಮಹಮ್ಮದ್ ಪೈಗಂಬರ್ ಅವರು. ಇವರ ನಂತರ ಏನು 630ರಲ್ಲಿ ಮರಣವನ್ನು ಹೊಂದ್ತಾರೆ. ಇವರ ನಂತರ ಜನಪ್ರಿಯಗೊಳಿಸಿದ ಖಲೀಫಾ ಮನೆತನಗಳು. ಮಹಮ್ಮದ್ ಪೈಗಂಬರ ಹೋದ್ಮೇಲೆ ಈ ಖಲೀಫಾ ಮನೆತನಗಳು ಹುಟ್ಕೊಳ್ತವೆ. ಖಲೀಫಾ ಮನೆತನದಲ್ಲಿ ಪ್ರಮುಖ ಮುಸ್ಲಿಂ ಮುಖಂಡರು ಅಂತಂದರೆ ಖಲೀಫನೇ ಆಗಿರ್ತಾರೆ. ಇವರ ಒಂದು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಅಂದರೆ ಕುರಾನ್ ಅಂತಕ್ಕಂಥದ್ದು. ಇದು ಒಂದು ಅರಬಿಕ್ ಭಾಷೆಯಲ್ಲಿ ಇದ್ದು ಇದನ್ನು ಜಾವೇದ್ ಅಂತಕ್ಕಂಥವ್ರು ಈ ಒಂದು ಕುರಾನನ್ನು ಕ್ರೋಢೀಕರಿಸಿದ ವ್ಯಕ್ತಿಯಾಗಿರ್ತಾರೆ. ನೆಕ್ಸ್ಟು ಇದಾದ ನಂತರ ಏನು ಇಲ್ಲಿ ಗಂಟ ಮುಸ್ಲಿಮ್ಸಲ್ಲಿ ಖಲೀಫರು ಇದ್ದರು ಮತ್ತು ಈ ಒಂದು ಇಸ್ಲಾಂ ಧರ್ಮ ಇರುತ್ತೆ. ಅದಾದ ನಂತರ ಭಾರತಕ್ಕೆ ಮೊಟ್ಟ ಮೊದಲು ದಾಳಿ ಮಾಡಿದಂಥ ಮುಸಲ್ಮಾನ ಮನೆತನ ಯಾವುದಂತ ಅಂದರೆ ಅರಬ್ಬರು. ನಾವು ಕೇಳಿದ್ದೀವಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಬರುತ್ತೆ. ಯುರೋಪಿಯನ್ನರಲ್ಲಿ ಪೋರ್ಚುಗೀಸರಾಗಿರ್ಬೋದು, ಡಚ್ಚರಾಗಿರ್ಬೋದು, ಫ್ರೆಂಚರಾಗಿರ್ಬೋದು. ಈ ಥರ ಬರ್ತಾರೆ. ಫಸ್ಟು ಭಾರತಕ್ಕೆ ಯುರೋಪಿಯನ್ನರಲ್ಲಿ ಬರ್ತಕ್ಕಂಥದ್ದು ಪೋರ್ಚುಗೀಸರು. ಆದರೆ ಭಾರತದ ಮೇಲೆ ಮೊದಲ ದಾಳಿ ಮಾಡಿದ ಮುಸಲ್ಮಾನ ಮನೆತನ ಯಾವುದಂತಂದರೆ ಅರಬ್ಬರಾಗಿರ್ತಾರೆ. ಈ ಅರಬ್ಬರು ಭಾರತಕ್ಕೆ ಏನು ಬರ್ತಾರೆ, ಇದಕ್ಕೆ ಕಾರಣ ಏನು, ಯಾವುದಕ್ಕೋಸ್ಕರ ಅರಬ್ಬರು ಭಾರತಕ್ಕೆ ಬಂದರು ಅಂತ ನಾವು ನೋಡಿದಾಗ ಅದರ ಕಾರಣ ಅಂತ ಅಂದರೆ ಅದರ ಹಿಂದಿರ್ತಕ್ಕಂಥ ಕಾರಣ 3 ಪ್ರಮುಖವಾಗಿರುತ್ತೆ. ಒಂದು, ಧರ್ಮ ಪ್ರಚಾರಕ್ಕೋಸ್ಕರ ಬರ್ತಾರೆ ಅರಬ್ಬರು. ಅವರ ಒಂದು ಏನು ಇಸ್ಲಾಂ ಧರ್ಮ, ಮುಸ್ಲಿಂ ಧರ್ಮ ಇದೆ, ಆ ಒಂದು ಧರ್ಮ ಪ್ರಚಾರಕ್ಕೋಸ್ಕರ ಬರ್ತಾರೆ. ನೆಕ್ಸ್ಟು ಸಂಪತ್ತನ್ನು ಲೂಟಿ ಮಾಡೋದಕ್ಕೋಸ್ಕರ ಬರ್ತಾರೆ. ನೆಕ್ಸ್ಟು ಅವರ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನು ಮಾಡೋದಕ್ಕೋಸ್ಕರ ಬರ್ತಾರೆ. ಒಟ್ಟು 3 ಕಾರಣಗಳಿಂದಾಗಿ ಅರಬ್ಬರು ಭಾರತಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ತತ್ಕ್ಷಣದ ಕಾರಣ ಏನು ಅಂತ ಹೇಳೋದಾದರೆ, ಸಿಲೋನ್ನ ರಾಜ ಅಥವಾ ಖಲೀಫಾ ಏನಿರ್ತಾರೆ ಅವರು ಒಂದನೇ ವಲೀದ್ಗೆ ಕಳಿಸುತ್ತಿದ್ದ 8 ಹಡಗುಗಳ ಸಂಪತ್ತನ್ನು ಸಿಂಧು ಪ್ರಾಂತ್ಯದ ದೇಬಲ್ ಅಂತಕ್ಕಂಥ ಬಂದರಿನಲ್ಲಿ ಕಾಡ್ಗಳ್ಳರು ಕೊಳ್ಳೆ ಹೊಡಿತಾರೆ. ಅಂದರೆ ಖಲೀಫರು ಒಂದನೇ ವಲೀದ್ಗೆ ಕಳಿಸ್ತಿದ್ದ 8 ಹಡಗುಗಳ ಸಂಪತ್ತನ್ನು ಸಿಂಧು ಪ್ರಾಂತ್ಯದ ದೇಬಲ್ ಅಂದರೆ ಈಗಿನ ಕರಾಚಿ ಅಂತ ಹೇಳ್ತೀವಿ, ಆ ಬಂದರಿನಲ್ಲಿ ಕಾಡ್ಗಳ್ಳರು ಏನು ಮಾಡ್ತಾರೆ, ಕೊಳ್ಳೆನ ಹೊಡಿತಾರೆ. ಆ ಒಂದು ಟೈಮಲ್ಲಿ ಏನಾಗುತ್ತೆ, ಅರಬ್ ದೇಶದ ಹಜರತ್ ಸಿಂಧು ಪ್ರಾಂತ್ಯದ ರಾಜ ದಾಹಿರ್ಗೆ ಸಂಪತ್ತನ್ನು ಹಿಂದಿರುಗಿಸಲು ಹಾಗೂ ಕಳ್ಳರನ್ನು ಶಿಕ್ಷಿಸಲು ಪತ್ರ ಬರೀತಾನೆ. ಆದರೆ ದಾಹಿರ್ ನಿರಾಕರಿಸ್ತಾರೆ. ಏನು ಹಡಗುಗಳನ್ನು ಕಳ್ತನ ಮಾಡಿರ್ತಾರೆ. ಸೊ ಆ ಕಳ್ಳರಿಗೆ ಶಿಕ್ಷಿಸೋದಕ್ಕೆ ಮತ್ತು ಅವರು ಏನು ಕೊಳ್ಳೆ ಹೊಡೆದಿರ್ತಾರೆ ಆ ಸಂಪತ್ತನ್ನು ಹಿಂದಿರುಗಿಸೋದಕ್ಕೋಸ್ಕರ ಸಿಂಧು ಪ್ರಾಂತ್ಯದ ರಾಜ ದಾಹಿರ್ಗೆ ಪತ್ರವನ್ನು ಬರೀತಾರೆ ಅರಬ್ ದೇಶದ ಹಜಾಜ್ ಅಂತಕ್ಕಂಥವ್ರು. ಆದರೆ ಈ ಒಂದು ಪತ್ರವನ್ನು ದಾಹಿರ್ ಅವರು ನಿರಾಕರಣೆಯನ್ನು ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕೆ ಏನಾಗುತ್ತೆ, ಕ್ರಿಸ್ತ ಶಕ 711ರಲ್ಲಿ ಉಬೇದುಲ್ಲಾ ಖಾನ್ ನೇತೃತ್ವದಲ್ಲಿ ಭಾರತ ಮೇಲೆ ವಿಪುಲವಾಗಿ ದಾಳಿಯನ್ನು ಮಾಡ್ತಾರೆ. ಸೊ ವಿಫಲವಾದ ದಾಳಿಯನ್ನು ಮಾಡ್ತಾರೆ. ನೆಕ್ಸ್ಟು ಕ್ರಿಸ್ತ ಶಕ 712ರಲ್ಲಿ ಹಜಾಜ್ ಅಳಿಯ ಹಾಗೂ ಸೇನಾ ನಾಯಕನಾದಂತಹ ಮಹಮ್ಮದ್ ಬಿನ್ ಕಾಸಿಂ ಅಂತಕ್ಕಂಥವ್ರು ಭಾರತದ ಮೇಲೆ ಯಶಸ್ವಿಯಾಗಿ ದಾಳಿಯನ್ನು ಮಾಡಿ ದೇವಲ್ ನಗರವನ್ನು ವಶಪಡಿಸ್ಕೊಳ್ತಾರೆ. ಸೊ ವಶಪಡಿಸ್ಕೊಂಡಾದ ನಂತರ ಬೌದ್ಧರ ನಾಡಾದಂತಹ ನೌರನ್ ಅಂತಕ್ಕಂಥ ಒಂದು ಪ್ರದೇಶವನ್ನು, ನಗರವನ್ನು ವಶಪಡಿಸ್ಕೊಳ್ತಾರೆ. ಸೊ ಅದರ ಜೊತೆಗೆ ಮುಲ್ತಾನ್ನನ್ನು ಗೆದ್ದು ಚಿನ್ನದ ನಗರ ಎಂದು ಸಹ ಕರೀತಾರೆ. ಮುಲ್ತಾನನ್ನು ಸಹ ಈ ಅರಬ್ಬರು ಗೆದ್ಕೊಂಡು ಆ ಒಂದು ಮುಲ್ತಾನನ್ನು ಚಿನ್ನದ ನಗರ ಎಂದು ಹೇಳ್ತಾರೆ. ಸೊ ನಂತರ ಏನಾಗುತ್ತೆ, ರಾವರ್ ಕದನ ಅಂತ ನಡೆಯುತ್ತೆ ಜೂನ್ 20, 712ರಲ್ಲಿ. ಈ ಒಂದು ಸಿಂಧು ಪ್ರಾಂತ್ಯದ ಏನಿರ್ತಾರೆ ದಾಹಿರ್ ಮತ್ತು ಮಹಮ್ಮದ್ ಬಿನ್ ಕಾಸಿಂ ನಡುವೆ ಈ ಕದನ ನಡೆಯುತ್ತೆ. ದಾಹಿರದಲ್ಲಿ ಕೊಲೆ ಆಗ್ತಾನೆ. ಅದನ್ನು ರಾವರ್ ಕದನ ಅಂತ ಹೇಳ್ತಾರೆ. ಈ ರಾವರ್ ಕದನ ದಾಹಿರ್ ಮತ್ತು ಮಹಮ್ಮದ್ ಬಿನ್ ಕಾಸಿಂ ನಡುವೆ ನಡೀತಕ್ಕಂಥದ್ದು. ಈ ಒಂದು ಕದನದಲ್ಲಿ ದಾಹಿರ್ ಕೊಲೆ ಆಗ್ತಾನೆ. ಸೊ ನೆಕ್ಸ್ಟ್ ಏನಾಗುತ್ತೆ, ದಾಹಿರನ ಪತ್ನಿ ಇರ್ತಕ್ಕಂಥ ಪಾಣಿಬಾಯಿ ಜೋಹರ್ ಅಂತಕ್ಕಂಥವ್ರು ಸಹ ಈ ದಾಹಿರ್ನ ಜೊತೆ ಸಾವನ್ನಪ್ತಾರೆ. ಜೊತೆಗೆ ದಾಹಿರ್ನ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ, ಅವರು ಸೂರಜ್ ದೇವಿ ಮತ್ತು ಪರಿಮಳಾ ದೇವಿ ಅಂತ ಇರ್ತಾರೆ. ಇವರಿಬ್ಬರನ್ನು ಸಹ ಸೆರೆ ಹಿಡಿದು ಖಲೀಫನ ಅನುಭೋಗಕ್ಕೆ ಕಳಿಸ್ತಾನೆ. ಸೊ ಇವರು ಮಾಡಿದಂತಹ ಕುತಂತ್ರದಿಂದ ಕಾಸಿಂ ಸಹ ಕೊಲೆ ಆಗ್ತಾನೆ. ಸೊ ನೆಕ್ಸ್ಟ್ ಏನಾಗುತ್ತೆ, ನಂತರ ಬ್ರಹ್ಮನಾಬಾದ್ ಕೋಟೆಯ ಮೇಲೆ ದಾಳಿ ಮಾಡಿ ದಾಹಿರನ ಮಗ ಜೈಸಿಂಗ್ನನ್ನು ಸೋಲಿಸ್ತಾರೆ. ಈ ಒಂದು ಅರಬ್ಬರಲ್ಲಿ ಏನಿರ್ತಾರೆ, ಸೊ ಬ್ರಹ್ಮನಾಬಾದ್ ಅಂತಕ್ಕಂಥ ಒಂದು ಕೋಟೆಯ ಮೇಲೆ ದಾಳಿ ಮಾಡಿ ದಾಹಿರ್ನ ಮಗ ಜೈಸಿಂಗ್ನನ್ನು ಸೋಲಿಸ್ತಾನೆ. ನೆಕ್ಸ್ಟ್ ಅರಬ್ಬರ ದಾಳಿಯನ್ನು ತಿಳಿಸುವ ಕೃತಿ ಬಂದು ಬಚನಾಮ ಅಂತಕ್ಕಂಥ ಒಂದು ಕೃತಿ ಇರುತ್ತೆ. ಸೊ ಆ ಒಂದು ಕೃತಿಯ ಮೂಲಕ ಅರಬ್ಬರ ದಾಳಿಯನ್ನು ನಾವು ತಿಳ್ಕೊಬೋದು. ಸೊ ಇಲ್ಲಿ ಈ ಒಂದು ಭಾರತಕ್ಕೆ ಬಂದಂಥ ಅರಬ್ಬರ ಇತಿಹಾಸವನ್ನು ತಿಳಿತಕ್ಕಂಥ ಗ್ರಂಥ ಬಂದು ಚಚನಾಮ. ಇದನ್ನು ಬರೆದವರು ಬಾಜಿ ಇಸ್ಮಾಯಿಲ ಅಂತಕ್ಕಂಥವ್ರು. ಇದು ಅರಬಿಕ್ ಭಾಷೆಯಲ್ಲಿ ಬರೀತಾರೆ. ಸೊ ಇಷ್ಟು ಒಂದು ಭಾರತಕ್ಕೆ ಅರಬ್ಬರ ಆಗಮನ. ಸೊ ಇವರ ಒಂದು ಕಾಲ ಬಂದು 7ನೇ ಶತಮಾನ, ಕ್ರಿಸ್ತ ಶಕ 7ನೇ ಶತಮಾನ ಆಗಿರುತ್ತೆ. ಸೊ ಇಲ್ಲಿ ಬರ್ತಕ್ಕಂಥ ಯುದ್ಧ ಅಂದರೆ ರಾವರ್ ಯುದ್ಧ ಅಂತಕ್ಕಂಥದ್ದು ಮೇಯ್ನಾಗಿ ಬರ್ತಕ್ಕಂಥದ್ದು.
ಸೊ ಇಷ್ಟು ಈ ಒಂದು ಯುದ್ಧ. ಇದರ ಜೊತೆಗೆ ಕಣಿವೆಗಳು ಬರುತ್ತೆ. ಮುಖ್ಯವಾಗಿ ಅಲ್ಲಿ ಅರಸರು ಅಂತ ಹೇಳಿದ್ರೆ ಅಲಹರಿಸ ಅಂತಕ್ಕಂಥ ಒಬ್ಬರು ರಾಜರು ಬಂದಾಗ ಅವರ ಕಣಿವೆಗಳು ಬಂದು ಬೋಲನ ಕಣಿವೆ ಅಂತಕ್ಕಂಥ ಬರುತ್ತೆ. ಸುಬಕ್ತಗೀನ ಅವರಿಗೆ ಕುರ್ರಾಮ ಕಣಿವೆ ಅಂತಕ್ಕಂಥದ್ದು, ಮಹಮ್ಮದ್ ಗಜ್ನಿ ಬಂದು ಕೈಬರ ಕಣಿವೆ, ಮಹಮ್ಮದ್ ಗೋರಿ ಬಂದು ಗುಮುಲಾ ಕಣಿವೆ ಅಂತಕ್ಕಂಥ ಒಂದು ಕಣಿವೆಗಳನ್ನು ಸ್ಥಾಪನೆಯನ್ನು ಮಾಡ್ತಾರೆ. 4 ಜನ 4 ಕಣಿವೆಗಳನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇನ್ನು ದಾಹಿರ ರಾಜಧಾನಿ ಅಂತ ಹೇಳಿದಾಗ ಬ್ರಾಹ್ಮಣಾಬಾದ ಮತ್ತು ಅಲೋರಾ. ಏನು ಸಿಂಧು ಪ್ರಾಂತ್ಯದ ರಾಜಧಾನಿ ಇದ್ರು ದಾಹಿರ, ಅವರ ರಾಜಧಾನಿ ಬಂದು ಬ್ರಾಹ್ಮಣಾಬಾದ ಮತ್ತು ಅಲೋರಾ ಅಂತಕ್ಕಂಥ ರಾಜಧಾನಿಗಳನ್ನು ಒಳಗೊಂಡಿರ್ತಾರೆ. ಈ ಒಂದು ಅರಬ್ಬರ ಟೈಮಲ್ಲಿ ಲೇನ್ ಪೋಲ್ ಅಂತಕ್ಕಂಥವ್ರು, ಒಬ್ಬ ಇತಿಹಾಸಕಾರ ಹೇಳ್ತಾರೆ, ಭಾರತದ ಮೇಲೆ ಅರಬ್ಬರ ದಾಳಿಯು ಯಾವುದೇ ಪರಿಣಾಮಗಳಿಲ್ಲದ ಕೇವಲ ವಿಜಯ ಪ್ರಸಂಗ ಎಂದು ಹೇಳ್ತಾರೆ. ಇದು ಕೇಳ್ಬೋದು, ಅರಬ್ಬರ ದಾಳಿ ಯಾವುದೇ ಪರಿಣಾಮಗಳಿಲ್ಲದ ಕೇವಲ ವಿಜಯ ಪ್ರಸಂಗ ಎಂದು ಹೇಳಿದವರು ಯಾರು ಅಂತ ಲೇನ್ ಪೋಲ್ ಅಂತಕ್ಕಂಥವ್ರು ಈ ಒಂದು ಮಾತನ್ನು ಹೇಳ್ತಾರೆ. ಇದಾದ ನಂತರ ಈ ಒಂದು ಅರಬ್ಬರ ನಂತರ ಭಾರತವನ್ನು ಆಳ್ತಕ್ಕಂಥವ್ರು ರಜಪೂತ ಮನೆತನದವರಾಗಿರ್ತಾರೆ. ಅಂದರೆ ಏನಂದರೆ 7ನೇ ಶತಮಾನದಲ್ಲಿ ಏನು ಬರ್ತಾರೆ ಅರಬ್ಬರು. ಸೊ ನೆಕ್ಸ್ಟಿನ ಟರ್ಕರ್ ಬರ್ತಾರೆ, ಅವರು 12ನೇ ಶತಮಾನಕ್ಕೆ ಬರ್ತಾರೆ. ಸೊ ಈ 7ರಿಂದ 11ನೇ ಶತಮಾನದವರೆಗೆ ರಜಪೂತ ಸಂತತಿಗಳು ಅಥವಾ ರಜಪೂತ ಮನೆತನಗಳು ಈ ಒಂದು ಆಳ್ವಿಕೆಯನ್ನು ನಡೆಸ್ತವೆ. ಸೊ ಅಲ್ಲಿ ಬರ್ತಕ್ಕಂಥದ್ದು ಗೂರ್ಜರ ಪ್ರತಿಹಾರಗಳಾಗಿರ್ಬೋದು, ಕನೋಜದ ದಹಲ್ವಾರರಾಗಿರ್ಬೋದು, ಬುಂದೇಲ್ಖಂಡದ ಚಾಂದೆಲರಾಗಿರ್ಬೋದು, ಅನಿಲವಾಡದ ಸೋಲಂಕಿಗಳಾಗಿರ್ಬೋದು, ಅಜ್ಮೀರದ ಚೌಹಾಣರು. ಸೊ ಇಷ್ಟು ರಾಜಮನೆತನಗಳು 7ರಿಂದ 11ನೇ ಶತಮಾನದವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸ್ತಾರೆ. ಗೂರ್ಜರ ಪ್ರತಿಹಾರರ ಒಂದು ರಾಜಧಾನಿ ಬಂದು ಆವಂತಿಪುರ ಆಗಿರುತ್ತೆ. ಕನೌಜ್ನ ದಹಲ್ವಾರರ ಒಂದು ರಾಜಧಾನಿ ಕನೌಜ್ ಆಗಿರುತ್ತೆ. ಬುಂದೇಲ್ಖಂಡನ ಚಾಂದೆಲ್ಲರು ಅವರ ಒಂದು ರಾಜಧಾನಿ ಮಹೋಬಾ ಆಗಿರುತ್ತೆ. ಅನಿಲವಾಡದ ಸೋಲಂಕಿಗಳು ಬಂದು ಅನಿಲ್ವಾಡ ರಾಜಧಾನಿ ಆಗಿರುತ್ತೆ. ಅಜ್ಮೀರದ ಚೌಹಾಣರು ಬಂದು ಅಜ್ಮೀರ ಮತ್ತು ದೆಹಲಿ ಇವರ ಒಂದು ರಾಜಧಾನಿ ಆಗಿರುತ್ತೆ. 7ರಿಂದ 11ನೇ ಶತಮಾನದವರೆಗೆ ಈ ಒಂದು ರಜಪೂತ ಸಂತತಿಗಳು ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಇದಾದ ನಂತರ ಬರ್ತಕ್ಕಂಥವ್ರು ಟರ್ಕರು ಅಥವಾ ತುರ್ಕರು ಅಂತ ಏನು ಹೇಳ್ತೀವಿ, ಅವರ ಒಂದು ಮನೆತನ ಬರುತ್ತೆ.